ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹರಿನಳ್ಳಿ ಗ್ರಾಮದಲ್ಲಿ ಒಂದೇ ಗ್ರಾಮದವರಾದ ಕುಟುಂಬಗಳ ನಡುವೆ ಭೂಮಿಯ ವಾಗ್ವಾದ ನಡೆದ ಕಾರಣ ಇದನ್ನು ಅರಿತ ಅದೇ ಗ್ರಾಮದವರಾದ ಶಿವಣ್ಣಗೌಡ ಹಾಗೂ ಮಾಹೇಗೌಡ ಇಬ್ಬರು ಯಾವುದೇ ಅಹಿತಕರ ಘಟನೆ ನಡೆಯಬಾರದೆಂದು ಅರಿತು ರೈತ ಸಂಘವನ್ನ ಮರೆಯಬಾರದೆಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಆರ್ ಗೌಡ ಆನಂದಗಿರಿ ಇವರ ಗಮನಕ್ಕೆ ತಂದು ಇದನ್ನು ಅರಿತ ಮಂಜುನಾಥ್ ಗೌಡರು ತಕ್ಷಣ ಅವರ ಸಹಚರರಾದ ತಾಲೂಕಾ ಅಧ್ಯಕ್ಷರಾದ ಕುಮಾರ್, ಹೋಬಳಿ ಅಧ್ಯಕ್ಷರಾದ ಸಣ್ಣೇಗೌಡ, ತಾಲೂಕಾ ಸಮಿತಿ ಅಧ್ಯಕ್ಷರಾದ ಯೋಗೇಶ್ ಹಾಗೂ ಪಾಂಡು ಇವರಿಗೆ ಕರೆ ಮಾಡಿ ತಕ್ಷಣ ಹರಿನಳ್ಳಿಗೆ ಹೊರಟರು. ಗ್ರಾಮದ ಕೆಲವು ವ್ಯಕ್ತಿಗಳನ್ನು ಕರೆಸಿ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡಿಸಿಕೊಂಡಂತಹ ನಾರಾಯಣಗೌಡ ಅವರನ್ನ ಕರೆಸಿ ಇಬ್ಬರನ್ನು ಮುಖಾಮುಖಿ ಚರ್ಚೆ ಮಾಡಲು ನಾಲ್ಕು ಜನಕ್ಕೆ ಸೇರಬೇಕಾಗಿದ್ದ ಒಂದು ಎಕರೆ ಇಪ್ಪತ್ತು ಗುಂಟೆ ಸರ್ವೆ ನಂಬರ್ ಎಂಬತ್ತು ಬಾರ್ ಒಂದು ಆಸ್ತಿಯನ್ನು ನಾರಾಯಣಗೌಡ ಒಬ್ಬರೇ ಖಾತೆ ಮಾಡಿಸಿಕೊಂಡಿದ್ದು ತಿಳಿದು ಬಂದು ಅವರಿಗೆ ಬುದ್ಧಿ ವಿವಾದಗಳನ್ನ ಹೇಳಿ, ನೀವು ನೀವು ಅವರವರ ಆಸ್ತಿಯನ್ನ ಅವರವರ ಹೆಸರಿಗೆ ಮಾಡಿಕೊಡದಿದ್ದಲ್ಲಿ ನಿಮ್ಮ ಸಂಪೂರ್ಣ ಆಸ್ತಿಯನ್ನ ಎಡಿಆರ್ ಎಸಿ ಡಿಸಿ ತಹಶೀಲ್ದಾರ್ ಗಮನಕ್ಕೆ ತಂದು ತಕ್ಷಣ ಅದನ್ನು ವಜಾಗೊಳಿಸಿ ನಾಲ್ಕು ಜನಕ್ಕೂ ಸಲ್ಲುವಂತೆ ನಾವೇ ಮಾಡುತ್ತೇವೆ ಎಂದು ರೈತ ಸಂಘಟನೆಯವರು ಹೇಳಿದರು. ಅದನ್ನು ಅರಿತ ನಾರಾಯಣಗೌಡ ಹಾಗೂ ಗ್ರಾಮದವರು ನಿಮ್ಮ ಮಾತಿಗೆ ನಾವು ಒಪ್ಪುತ್ತೇವೆ ಎಂದು ಹೇಳಿ ಮುಂದಿನ ಸೋಮವಾರ ನಿಮ್ಮ ಸಮ್ಮುಖದಲ್ಲಿ ಅವರವರ ಹೆಸರಿಗೆ ಆಸ್ತಿಯನ್ನು ವರ್ಗಾವಣೆ ಮಾಡಿಕೊಡುತ್ತೇನೆಂದು ಒಪ್ಪಿರುತ್ತಾರೆ. ಅವರಿಗೆ ಕರ್ನಾಟಕ ರೈತ ಸಂಘ ಹಾಗೂ ಶ್ರೀ ಸೇನೆಯ ಪರವಾಗಿ ಎಲ್ಲರೂ ಅಭಿನಂದನೆ ಸಲ್ಲಿಸಿದರು.
ಸರ್ವೆ ನಂಬರ್ ಎಂಬತ್ತು ಬಾರ್ ಒಂದಾ.
ಒಂದು ಹಾಂ.
ಈ ದಿನ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷನಾದ ಮಂಜುನಾಥ್ ಗೌಡ ಹಾಗೂ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದ ಕುಮಾರ್ ಅವರು ಹಾಗೂ ಹೋಬಳಿ ಅಧ್ಯಕ್ಷರಾದ ಸಣ್ಣೇಗೌಡರು ಹಾಗೂ ತಾಲೂಕು ಸಮಿತಿ ಸದಸ್ಯ ಯೋಗೇಶ್ ರವರು ಮತ್ತು ನಮ್ಮ ಪಾಂಡು ಅವರು ಬೆಟ್ಟದಪುರ ಇವರೆಲ್ಲರೂ ಸೇರಿ ಹರಿನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಎಂಬತ್ತು ಬಾರ್ ಒಂದರಲ್ಲಿ ಸುಮಾರು ಒಂದು ಎಕರೆ ಇಪ್ಪತ್ತು ಕುಂಟೆ ಆಸ್ತಿಯನ್ನ ಆ, ಶ್ರೀ ನ- ಹರಿನಹಳ್ಳಿ ಗ್ರಾಮದವರಾದ ನಾರಾಯಣೇಗೌಡರು ಅವರ ಹೆಸರಿಗೆ ಹಕ್ಕುಪತ್ರವನ್ನು ಮಾಡಿಸ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂತಿ ಕೇಳಿದಾಗ ಅವರು ಪ್ರಾಮಾಣಿಕವಾಗಿ ನಾನು ಏನು ಖರ್ಚು ಮಾಡೀನಿ ಹಣವನ್ನು ನನಗೆ ವಾಪಸ್ ಕೊಟ್ಟ ಪಕ್ಷದಲ್ಲಿ ನಾನು ಆಸ್ತಿಯನ್ನು ಅವ್ರ ಹೆಸರಿಗೆ ಬರ್ಕೊಡಕ್ಕೆ ಸಿದ್ಧ ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ಸೋಮವಾರ ನಾವು ಸಬ್ ರಿಜಿಸ್ಟ್ರಲ್ಲಿ ಆಸ್ತಿಯನ್ನು ವರ್ಗಾವಣೆ ಮಾಡಿ ಶಿವಣ್ಣೇಗೌಡರು ಹಾಗೂ ನಮ್ಮ ಆ, ಮಾಯೇಗೌಡರು ಇಬ್ಬರ ಹೆಸರಿಗೆ ನಾವು ಬರ್ಸ್ಕೊಡ್ತೀವಿ.
ಮಹೇಶ್.
ಮಿಕ್ಕಿದ ಆಸ್ತಿ ಅವ್ರ ಹೆಸರಲ್ಲಿ ಇರ್ತದೆ.
ಎಷ್ಟೆಷ್ಟು ಕುಂಟೆ ಅಂತ ಹೇಳಿ, ಎಷ್ಟೆಷ್ಟು ಕುಂಟೆ ಅಂತ ಹೇಳಿ.
ಅವ್ರ ಹೆಸರಿಗೆ ಹತ್ತು ಕುಂಟೆ, ಇವ್ರ ಹೆಸರು ಹತ್ತು ಕುಂಟೆ. ಇವರು ಅನುಭವದಿರ್ತಕ್ಕಂಥ ಆಸ್ತಿ ಅವ್ರ ಹೆಸರಿಗೆ ಹೋಗ್ಬಿಟ್ಟಿದೆ. ಆದ್ರಿಂದ ಅವರು ಯಾವುದೇ ಕಾರಣದಲ್ಲೂ ಪ್ರಾಮಾಣಿಕವಾಗಿ ನಮ್ದೇ ನನಗೆ ಸಾಕು, ಬೇರೆ ನನಗೆ ಬೇಡ ಅಂತ ರೈತರು ನಮ್ಮ ರೈತ ಸಂಘಕ್ಕೆ ಒಪ್ಪ ಒಪ್ಕೊಂಡಿದ್ದಾರೆ. ಆದ್ರಿಂದ ಇವರಿಗೆ ನಮ್ಮ ಕರ್ನಾಟಕ ರೈತ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಈ ದಿನ ಸಲ್ಲಿಸ್ತಾ ಇದ್ದೇನೆ.
ನೋಡ್ರ.